ಗುರುಚರಣದಲ್ಲಿ ಪ್ರಣಾಮಗಳು. ಸಾಕು ಇದುವರೆಗೆ ಅನುಭವಿಸಿದ್ದು, ಒಳಗೂ ಹೊರಗೂ ಸಾಮ್ಯವಿಲ್ಲದೆಯೇ ಮೆಡುಕಾಡಿದ್ದು, ಮುಖವಾಡದೊಡನೆ ಮುಖವಾಡದೊಳಗೆ ನಿಜದ ಮುಖವನ್ನು ಕಂಡು ಕಣ್ಣೀರ ಕರೆದದ್ದು, ಅವರಿವರು ಬಯಲಿಗೆಳೆದಾರೆಂದು ಹೊದ್ದು ಮಲಗಿದ್ದು, ಕಣಿವೆ ಕಗ್ಗಾಡಿನಲ್ಲಿ ಗುಹೆ ಗುಹೆಯ ಕತ್ತಲಿನಲ್ಲಿ ತಲೆಮರೆಸಿಕೊಂಡಿದ್ದು. ಸಾಕೋ ಸಾಕು, ಈ ಎಲ್ಲ ವೇದನೆಗಳಿಗೆ ಈಗಿಲ್ಲಿ ಬಿಡುಗಡೆ ಹೇಳಿಬಿಡು, ಇನ್ನು ಏನೇನಿದೆಯೋ ಹೇಳಿಬಿಡು, ಸುಮ್ಮನೆ ಹಗುರ ಮಾಡಿಕೋ ಎದೆಯೇನು. ಇದು ರಾಷ್ಟ್ರಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರ ಒಂದು ಕವನ. ಬಹುಶಃ ಈ ಕವನದಲ್ಲಿ ಹೇಳಿರುವಂತೆ ನಾವೆಲ್ಲ ನಮ್ಮ ಹೃದಯವನ್ನು ಹಗುರ ಮಾಡಿಕೊಳ್ಳಲು ಸೇರಿರುವ ಒಂದು ಕಾರ್ಯಕ್ರಮ ಗುರುನಮನ ಮಹೋತ್ಸವ ಅಂತ ನಾನು ತಿಳಿದಿದ್ದೇನೆ. ನಾವು ಈಗ ಗುರುನಮನ ಸಲ್ಲಿಸುತ್ತಿರುವ ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮೀಜಿಯವರ ಅವರು ಅಂಗಗುಣಗಳನ್ನೆಲ್ಲ ಕಳೆದು ಲಿಂಗ ಗುಣಗಳನ್ನು ಹೊಂದಿದ್ದ ಮಂಗಳ ಚೇತನ. ಹಾಗೆಯೇ ಲೌಕಿಕ ಬದುಕಿನ ಎಲ್ಲ ಹಂಗುಗಳನ್ನು ಮೀರಿದ್ದಂತಹ ಮಹಾಂತ ಚೇತನ. ಲಿಂಗೈಕ್ಯ ವೇದಾಂತ ಕೇಸರಿ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ ಕಾರುಣ್ಯದ ಕಿರಣವಾಗಿದ್ದಂತಹ ಈ ಕಿರಣ ಬಯಲಾಗಿ ಇಲ್ಲಿಗೆ ಎರಡು ವರ್ಷಗಳಾದವು. ಕಳೆದ ಒಂದು ವಾರದಿಂದ ಈ ಯೋಗ ಭೂಮಿಯಲ್ಲಿ ನಡೆಯುತ್ತಿರುವ ಈ ಗುರುನಮನ ಮಹೋತ್ಸವದ ಅಂಗವಾಗಿ ಸುಧಾರಿತ ಕೃಷಿ, ಜ್ಞಾನಾರಾಧನೆ, ಗ್ರಾಮ ಸಂಸ್ಕೃತಿ, ಯೋಗ ಜೀವನ, ಸೇವಾಭಾವ, ತಾತ್ವಿಕ ಚಿಂತನೆ ಮತ್ತು ಗುರುದೇವರ ಬದುಕು ಈ ವಿಷಯಗಳನ್ನು ಕುರಿತು ಚಿಂತನಗೋಷ್ಠಿಗಳು ನಡೆದಿರುವುದು ಸುಸಂಗತವಾಗಿವೆ. ಈ ಚಿಂತನ ಮಾಲಿಕೆಯಲ್ಲಿ ಗುರುದೇವರ ಬದುಕನ್ನು ಕುರಿತು ನನ್ನ ಅನುಭವವನ್ನು ಹಂಚಿಕೊಳ್ಳಬೇಕೆಂದು Jnanayogashrama ದ ಅಧ್ಯಕ್ಷ ಗುರುಗಳಾದಂತಹ ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮೀಜಿಯವರು ಅಪೇಕ್ಷಿಸಿದ್ದಾರೆ. ಇದು ಲಿಂಗೈಕ್ಯ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರಿಗೆ ನಾನು ನನ್ನ ನಮನ ಭಕ್ತಿ ನಮನ ಸಲ್ಲಿಸುವ ಒಂದು ಅವಕಾಶವೆಂದೇ ನಾನು ಭಾವಿಸಿದ್ದೇನೆ.
ಲಿಂಗೈಕ್ಯ ಪೂಜ್ಯ ಶ್ರೀ ಸಿದ್ಧ ಸಿದ್ದೇಶ್ವರ ಸ್ವಾಮೀಜಿಯವರು ನನ್ನ ದೃಷ್ಟಿಯಲ್ಲಿ ಓರ್ವ ವ್ಯಕ್ತಿಯಲ್ಲ, ಅವರೊಂದು ದಾರ್ಶನಿಕ ಶಕ್ತಿ. ಕೇವಲ ವ್ಯಕ್ತಿಯಾಗಿದ್ದರೆ ಅವರ ಜನನ, ಜನ್ಮಸ್ಥಳ, ಹೆತ್ತವರು, ಶಿಕ್ಷಣ ಇತ್ಯಾದಿಗಳನ್ನ ಕುರಿತಂತ ಮಾಹಿತಿ ಕೊಡಬಹುದಾಗಿತ್ತು. ಆದರೆ ಅವರು ಓರ್ವ ಶ್ರೇಷ್ಠ ದಾರ್ಶನಿಕರಾದ್ದರಿಂದ ಅವರ ವೈಯಕ್ತಿಕ ಸಂಬಂಧದ ಮಾಹಿತಿಗೆ ಬದಲಾಗಿ ಅವರ ವಿಚಾರಧಾರೆಯ ಬಗ್ಗೆ ಚಿಂತಿಸುವುದು ಅವರಿಗೆ ಸಲ್ಲಿಸುವ ಗೌರವ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಎಷ್ಟು ಸಮಯ ನನಗೆ ನಿಗದಿ ಮಾಡಿದ ಸಮಯ? ಹಾ, ಅಷ್ಟರೊಳಗೆ ಮುಗಿಸ್ತೆ. ಆದರೆ ಪೂಜ್ಯ ಲಿಂಗೈಕ್ಯ ಸಿದ್ದೇಶ್ವರ ಸ್ವಾಮೀಜಿಯವರು ಶ್ರೇಷ್ಠ ದಾರ್ಶನಿಕರಾಗಿದ್ದಂಥ ಕಾರಣ ಅವರ ವಿಚಾರಧಾರೆಯ ಬಗ್ಗೆ ನನ್ನ ಮೇಲೆ ಪೂಜ್ಯ ಸ್ವಾಮೀಜಿಯವರು ಮಾಡಿದಂಥ ಪ್ರಭಾವವನ್ನು ಕುರಿತು ಯಾವುದು ನನ್ನ ಮನಸ್ಸಿಗೆ ಹೆಚ್ಚು ಪರಿಣಾಮ ಉಂಟು ಮಾಡಿದೋ ಆ ವಿಷಯ ಕುರಿತು ನಾನು ಮಾತನಾಡಿ ಅವರಿಗೆ ಗೌರವ ಸಲ್ಲಿಸ್ತಾ ಇದ್ದೇನೆ. ಬಹುಶಃ ನೀವೆಲ್ಲ ಕೇಳಿರಬಹುದಾದಂಥ ಒಂದು ಪ್ರಸಂಗ. ಇಲ್ಲಿಗೆ ಸುಮಾರು ಮುಕ್ಕಾಲು ಶತಮಾನಗಳ ಹಿಂದೆ ಹಿಂದೆಷ್ಟೇ ಆಗಿ ಹೋದಂತಹ ಜಗತ್ಪ್ರಸಿದ್ಧ ನಾಟಕಕಾರ, ಚಿಂತಕ, ಸಮಾಜ ಸುಧಾರಕ ಐರ್ಲೆಂಡಿನ ಜಾರ್ಜ್ ಬರ್ನಾಡ್ ಶಾ ಅವರನ್ನು ಒಬ್ಬ ಅವರ ಆಪ್ತ ಸ್ನೇಹಿತ, ಶಾ ಅವರೇ, ನೀವು ನಮ್ಮೊಡನೆ ಇರುವಷ್ಟು ಕಾಲ ಸ್ಮರಣೀಯವಾದಂಥ ಸೇವೆ ಸಲ್ಲಿಸಿದ್ದೀರಿ. ಈ ಲೋಕವನ್ನು ಬಿಡುವಾಗ ನೀವು ಮುಂದೆ ಎಲ್ಲಿಗೆ ಹೋಗಬೇಕೆಂದಿದ್ದೀರಿ ಅಂತ ಕೇಳ್ತಾನೆ. ಸ್ವರ್ಗಕ್ಕೋ ನರಕಕ್ಕೋ ಅಂತ ಕೇಳ್ತಾನೆ. ಅದಕ್ಕೆ ಶಾ ಉತ್ತರಿಸಿ, ಎಲ್ಲಿಗೆ ಬೇಕಾದರೂ ನಾನು ಹೋಗಬಹುದು, ಸ್ವರ್ಗವಿರಲಿ ನರಕವಿರಲಿ ಅಥವಾ ಬೇರಾವುದೇ ಸ್ಥಳವಿರಲಿ, ಆದರೆ ನಾನು ಹೋಗುವ ಸ್ಥಳಕ್ಕೆ ನಾನೇ ಮೊದಲಿಗನಾಗಿರಬೇಕು ಅಂತಾರೆ. ಅದಕ್ಕೆ ಆ ಆಪ್ತ, ಅದು ಹೇಗೆ ಸಾಧ್ಯ? ಈಗಾಗಲೇ ಬುದ್ಧನಂತಹ, ಮಹಾವೀರನಂತಹ, ಲಾವೋಟ್ಜು ಅಂತಹ, ಕನ್ಫ್ಯೂಷಿಯಸ್ ಅಂತಹ ಅನೇಕ ಸಂತರು ಹೋಗಿದ್ದಾರೆ, ನೀವು ಹೇಗೆ ಮೊದಲಾಗಲಿಕ್ಕೆ ಸಾಧ್ಯ? ಇನ್ನು ನರಕದ ಮಾತಂತೂ ಹೇಳಲೇಬೇಕಾಗಿಲ್ಲ. ಕೋಟಿ ಕೋಟಿ ಜನ ನರಕಕ್ಕೆ ಹೋಗಿದ್ದಾರೆ, ಈಗಲೂ ಹೋಗ್ತಾನೆ ಇದ್ದಾರೆ. ನೀವು ಹೇಗೆ ಮೊದಲ ಇರ್ಲಿಕ್ಕೆ ಮೊದಲಿಗರಾಗ್ಲಿಕ್ಕೆ ಸಾಧ್ಯ ಅಂತ. ಅದಕ್ಕೆ ಶಾ ಹೇಳ್ತಾರೆ, ಅದೇನಾದರೂ ಇರಲಿ, ನಾನೇ ಮೊದಲಾಗಿ ಮೊದಲಿಗೆ ನಾಗಿ ಹೋಗುವಂತಹ ಸ್ಥಳ ಯಾವುದಾದ್ರು ಇದ್ದರೆ ಹೇಳು ಅಂತಾರೆ, ಅಲ್ಲಿಯೇ ಹೋಗ್ತೇನೆ ಅಂತಾರೆ. ಆ ಸ್ನೇಹಿತ, ವ್ಯಕ್ತಿ ಸತ್ತ ಮೇಲೆ ಹೋಗುವ ಎರಡೇ ಸ್ಥಳಗಳಿವೆ, ಒಂದು ಸ್ವರ್ಗ ಮತ್ತೊಂದು ನರಕ ಅಂತ ಹೇಳಿ. ಅದು ಬಿಟ್ಟರೆ ಬೇರೆ ಯಾವ ಸ್ಥಳವೂ ಇಲ್ಲ ಅಂತ ಹೇಳಿ ಆಪ್ತ ಹೇಳ್ತಾನೆ. ಅದಕ್ಕೆ ಶಾ, ನಾನೇ ಮೊದಲಾಗಿ ಹೋಗತಕ್ಕಂತಹ ಬೇರೆ ಯಾವ ಸ್ಥಳವೂ ಇಲ್ಲವೆಂದ ಮೇಲೆ ನಾನು ಎಲ್ಲಿಗೂ ಹೋಗುವುದಿಲ್ಲ, ಇಲ್ಲಿಯೇ ಇರುತ್ತೇನೆ. ಏಕೆಂದರೆ ನೀನು ಹೇಳುವ ಸ್ವರ್ಗ ನರಕ ಎರಡೂ ಇಲ್ಲಿವೆ ಅಂತಾರೆ. ಈ ಸ್ವರ್ಗ ಮತ್ತು ನರಕಗಳೆರಡೂ ಇರ್ತಕ್ಕಂತಹ ಈ ಮರ್ತ್ಯಲೋಕದಲ್ಲಿಯೇ ಇದ್ದು ಅನುಭಾವದ ಮಹಾಮನೆಯನ್ನು ನಿರ್ಮಿಸಿ ಬಯಲಲ್ಲಿ ಬಯಲಾದ ಮಹಾಚೇತನ ಸಿದ್ದೇಶ್ವರ ಸ್ವಾಮೀಜಿಯವರು. ಅವರ ಪ್ರವಚನವನ್ನು ಆಲಿಸಿದ್ದ ಪುಣ್ಯಶಾಲಿಗಳಲ್ಲಿ ನಾನು ಒಬ್ಬ. ಅನುಭಾವದ ಅನಂತವಾಗಿದ್ದ ಪೂಜ್ಯರ ವಿಚಾರಧಾರೆಯಲ್ಲಿ ಅತ್ಯಂತ ಮಹತ್ವಪೂರ್ಣವಾದ ಗಂಭೀರವಾದಂತಹ ಒಂದು ವಿಚಾರ ಕುರಿತಷ್ಟೇ ನಾನೀಗ ಮಾತನಾಡಲು ಯತ್ನಿಸುತ್ತೇನೆ. ಏಕೆಂದರೆ ಅವರು ಸಾವಿನೊಂದಿಗೆ ಸಂವಾದ ನಡೆಸಿದವರು, ಸಾವನ್ನೇ ಸ್ವಾಗತಿಸಿದ ಸಂತರು. ಅವರೇ ಹೇಳುತ್ತಿದ್ದಂತೆ ಸಾವಿಂದರೆ ಪ್ರಜ್ಞೆಯ ಮೂಲಕ ಪ್ರಯಾಣ. ಅವರ ಸಾವಿನ ಅದು ಅವರ ಸಾವಿನ ಅರ್ಥ ಜೀವನವನ್ನು ಕುರಿತದ್ದು. ಸ್ವಾಮೀಜಿಯವರು ಬದುಕು ಏಕೆ, ಮಾನವರಾಗಿ ನಾವು ಏನು, ನಾವಿಲ್ಲಿ ಏಕೆ ಇದ್ದೇವೆ, ಜೀವನ ಎಂದರೆ ಏನು, ಯಾವುದು, ಏಕೆ ಎಂಬ ಬಗ್ಗೆ ತಿಳಿದುಕೊಳ್ಳಲು ನಮಗೆ ಸಾಧ್ಯವಾಗದಷ್ಟು ಒತ್ತಡದಲ್ಲಿರ್ತಕ್ಕಂಥ ನಮಗೆ ಈ ಅರಿವಿನ ಅಗತ್ಯವನ್ನ ಸ್ವಾಮೀಜಿಯವರು ಮನವರಿಕೆ ಮಾಡಿಕೊಡ್ತಾ ಇದ್ರು. ಬದುಕಿಗೆ ಸಂಬಂಧಿಸಿದಂಥ ಈ ಪ್ರಶ್ನೆಗಳು ಸದಾ ಮನುಷ್ಯನನ್ನ ಆದಿಯಿಂದ ಕಾಡ್ತಾಲೇ ಬಂದಿದ್ದ, ಈ ಹೊತ್ತು ನಮ್ಮನ್ನ ಕಾಡ್ತಾ ಇದ್ದಾವೆ. ಈ ಪ್ರಶ್ನೆಗಳು ಯಾಕೆ ಬರ್ತದೆ ಅಂದ್ರೆ ನಮ್ಮೆದುರಿಗಿರ್ತಕ್ಕಂಥ ಸಾವು. ಈ ಸಾವು ಈ ಪ್ರಶ್ನೆಗಳನ್ನ ನಮ್ಮ ಮೇಲೆ ಹೇರ್ತದೆ. ಈ ಪ್ರಶ್ನೆಗೆ ಒಂದು ವೇಳೆ ಸಾವು ಇಲ್ಲಿ ಇಲ್ಲಿ ಶಾಶ್ವತವಾಗಿ ನಾವಿಲ್ಲಿ ಬದುಕುತ್ತೇವೆ ಅಂತ ಇದ್ದಿದ್ರೆ ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕುವಂತ ಸಮಸ್ಯೆ ಇರ್ತಿರ್ಲಿಲ್ಲ. ನಮ್ಮ ಆದರೂ ನಮ್ಮ ಬದುಕಿಗೆ ಒಂದು ಕಾಲದ ಮಿತಿ ಇದೆ. ಹಾಗಾಗಿ ಇರುವಷ್ಟು ಅವಧಿಯಲ್ಲಿ ಅರಿತುಕೊಳ್ಳಿ ಅನ್ನೋದು ಸ್ವಾಮೀಜಿಯವರ ಸಂದೇಶವಾಗಿತ್ತು. ಸಾವು ಒಬ್ಬ ಸ್ನೇಹಿತ. ಇಲ್ಲಿ ಸಾವಿಂದರೆ ಚಿಕಿತ್ಸಾ ರೂಪದ ಸಾಗಿ ಸಾವಲ್ಲ, ಸಹಜವಾದ ಸಾವು. ಅದು ನಮ್ಮ ಅಮೃತತ್ವಕ್ಕೆ ಅಮೃತತ್ವಕ್ಕೆ ಸಂಬಂಧಿಸಿದ್ದು. ನಾವು ಸಾವನ್ನ ಗಂಭೀರವಾಗಿ ಪರಿಗಣಿಸಿದರೆ ಬದುಕನ್ನು ಗಂಭೀರವಾಗಿ ಪರಿಗಣಿಸುತ್ತೇವೆ. ಇಲ್ಲವಾದರೆ ತತ್ವಜ್ಞಾನಿಗಳು ಹೇಳುವಂತೆ ಬರೀ ಹುಡುಕಾಟದ ತೊಂದರೆಯಲ್ಲಿ ನಾವು ಸಿಕ್ಕಿಕೊಂಡು ಬಿಡ್ತೇವೆ. ಆ ಹುಡುಕಾಟದಲ್ಲಿ ನಮ್ಮ ಸಾವು ಬಂದಾಗ ನಾವು ಬದುಕಿರುವುದೇ ಇಲ್ಲ. ಇದು ನೆಗೆಟಿವ್, ನಿತ್ಯಾತ್ಮಕವಾದಂಥ ವಿಷಯ ಅಲ್ಲ, ಪಾಸಿಟಿವ್, ಇತ್ಯಾತ್ಮಕವಾದಂಥ ವಿಷಯ. ಇದು ಈ ಬಗ್ಗೆ ನಡೆಸುವಂತಹ ಚಿಂತನೆ ನಮ್ಮ ಬದುಕನ್ನ ಘನಗೊಳಿಸುತ್ತದೆ, ಗಂಭೀರಗೊಳಿಸುತ್ತದೆ. ಬದುಕಿನ ಪ್ರತಿಯೊಂದು ಕ್ಷಣವೂ ಕೂಡ ಮಹತ್ವಪೂರ್ಣವಾದದ್ದು. ಪ್ರತಿಯೊಂದು ದಿನವೂ ಅರ್ಥಪೂರ್ಣವಾಗಬೇಕು. ಒಮ್ಮೆ ನಾವು ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡೆವೆಂ ಕೊಂಡೆವೆಂದರೆ ನಮ್ಮ ಬದುಕಿನ ನೆಮ್ಮದಿಗೆ ಭಂಗ ಉಂಟು ಮಾಡತಕ್ಕಂತಹ ಕೋಪ ತಾಪಗಳಿಗೆ, ಆಸೆ ಆಮಿಷಗಳಿಗೆ, ನಿರಾಸೆಗಳಿಗೆ, ದ್ವೇಷ ಅಸೂಯೆಗಳಿಗೆ ಅವಕಾಶವಿರುವುದಿಲ್ಲ. ಅವುಗಳಲ್ಲಿ ನಮ್ಮ ಕಾಲವನ್ನ ವ್ಯರ್ಥವಾಗಿ ಕಳೆಯಬೇಕಾಗುವುದಿಲ್ಲ. ಆಗ ನಮ್ಮಲ್ಲಿ ಅಂತಹ ಒಂದು ಸ್ಥಿತಿ ಉಂಟಾದಾಗ ನಮ್ಮಲ್ಲಿ ಸಹಜವಾಗಿ ಮತ್ತು ಹರ್ಷ ಮತ್ತು ಬದುಕಿನ ಬಗ್ಗೆ ವಿಶ್ವಾಸ ಉಂಟಾಗ್ತದೆ. ಜೀವಶಾಸ್ತ್ರದ ಪ್ರಕಾರ ನಾವು ಸಾವಿನೊಡನೆ ಸಂವಾದಿಸುತ್ತಲೇ ಇರ್ತೇವೆ. ನಾವು ತಾಯಿಯ ಗರ್ಭದಲ್ಲಿದ್ದಾಗಲೇ ಬದುಕು ಮತ್ತು ಸಾವಿನ ಪ್ರಕ್ರಿಯೆ ಆರಂಭವಾಗ್ತದೆ. ಹಾಗೆಯೇ ಬದುಕು ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತಕ್ಕಂತಹ ಒಂದು ಕಾಲವೂ ಬರ್ತದೆ. ಅದು ಜೀವಿತದ ಕೊನೆಯ ಹಂತ. ಜೀವನಕ್ಕೆ ಒಂದು ಅವಸ್ಥೆ ಇದೆ, ಅದು ನಮ್ಮ ವಯಸ್ಸಿಗೆ ಸಂಬಂಧಿಸಿದ್ದಲ್ಲ. ಮೊದಲ ಅರ್ಧ ಭಾಗದಲ್ಲಿ ನಾವು ಹುಟ್ಟಿದ ವ್ಯವಹಾರಕ್ಕಾಗಿ ವೇದಿಕೆಯನ್ನು ಸಿದ್ಧ ಮಾಡ್ತೇವೆ. ನಾವು ಬದುಕಿನ ಅಗತ್ಯಗಳು ಅಂತ ತಿಳಿದಿರುವಂತಹ ಹಣ, ಭೋಗ, ಆಸ್ತಿ, ಅಧಿಕಾರ, ಅಂತಸ್ತುಗಳು ಅತ್ಯಂತ ಬೆಲೆ ಬಾಳುವ ಬೆಲೆ ಬಾಳುವಂತಹ ವಸ್ತುಗಳು ಅಂತ ಹೇಳಿ ನಾವು ಭಾವಿಸ್ತೇವೆ. ಬಹುತೇಕ ಜನ ಈ ಹಂತದಿಂದ ಅವರು ಆಚೆಗೆ ಹೋಗಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ವೈಚಾರಿಕ ಪ್ರಜ್ಞೆ ಮೂಡಿದ ಮೂಡಿ ಇವೆಲ್ಲ ನಮ್ಮ ಆಟದ ವಸ್ತುಗಳು ಅಂತ ಹೇಳಿ ಆ ವಸ್ತುಗಳನ್ನ ಕಿತ್ತೆಸೆಯಲು ಹೇಳುತ್ತದೆ ವೈಚಾರಿಕ ಪ್ರಜ್ಞೆ. ಹಾಗೆ ಎಸೆಯುತ್ತಿದ್ದಂತೆಯೇ ನಾನು ಮೊದಲೇ ಹೇಳಿದಂತಹ ನಾನು ಯಾರು, ಎಲ್ಲಿ ಲೇಕಿದ್ದೇನೆ, ನನ್ನ ಬದುಕಿನ ಉದ್ದೇಶವೇನು ಇತ್ಯಾದಿ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಬರ್ತದೆ. ಆಗ ನಿಜವಾದ ಅರ್ಥದಲ್ಲಿ ನಮ್ಮ ಬದುಕು ಆರಂಭವಾಗುವುದು ಆಗ.
ಈ ಅವಧಿಯೇ ನಾನು ಪೂರ್ಣವಾಗಿ ನಾವು ಪೂರ್ಣವಾಗಿ ಮಾನವರಾಗಿ ಬದುಕತಕ್ಕಂತಹ ಒಂದು ಹಂತ. ಈ ಅವಧಿಯಲ್ಲಿ ವ್ಯಕ್ತಿ ತನ್ನೊಳಗೆ ತಾನು ನೋಡಿಕೊಳ್ತಾನೆ. ಆಗ ಅವನಿಗೆ ಬದುಕು ಒಂದು ಅನನ್ಯ ಭರವಸೆಯಾಗಿ ಕಾಣ್ತದೆ, ಶ್ರೇಷ್ಠ ಗುರಿ ಸಾಧನೆಯ ಒಂದು ಹಾದಿ ಕಾಣುತ್ತದೆ. ಅಂತಿಮವಾಗಿ ವ್ಯಕ್ತಿ ತನಗೆ ತಾನೇ ಪರಿವರ್ತನೆಗೊಳ್ತಾನೆ ಮತ್ತು ಸಾವಿನ ಆಚೆಯ ಬದುಕನ್ನ ಅವನು ನೋಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಜಗತ್ತು ಇದಕ್ಕೆ ವಿರುದ್ಧವಾದದ್ದನ್ನು ನಂಬಿದೆ. ಆಧುನಿಕ ಸನ್ನಿವೇಶ ಯೌವನ ಮತ್ತು ಆಸ್ತಿ ಸಂಪಾದನೆ ಮಾತ್ರ ಜೀವನವನ್ನು ಸಮೃದ್ಧಗೊಳಿಸುತ್ತದೆ ಎಂಬುದನ್ನು ನಂಬುವಂತೆ ಮಾಡಿದ್ದರೂ ಈ ಭೌತಿಕ ತೃಪ್ತಿಗಳೇ ನಮ್ಮ ಹೃದಯದ ಹಸುವನ್ನ ಹಿಂಗಿಸಲಾರವು ಎಂಬುದರ ಅನುಭವವೂ ನಮಗಾಗಿದೆ. ಬದುಕಿನಲ್ಲಿ ನಾವು ಮಾಡುವುದು ಬಹಳವಿದೆ ಮತ್ತು ನಾವಿರುವುದು ಇನ್ನೂ ಉತ್ತಮ ಸಾಧನೆಗಾಗಿ ಎಂಬುದು ಬಹುತೇಕರಿಗೆ ಅರ್ಥವಾಗಿದೆ. ಭಾರತದಲ್ಲಿ ಸಾವು ಗುಟ್ಟಿನ ವಿಷಯವೇನಲ್ಲ, ಅದು ನಮ್ಮ ಬದುಕಿನೊಂದಿಗೆ ಹೆಣೆದುಕೊಂಡಿರುವಂತಹ ಎಳೆ. ಆದರೂ ಸಾವಿನ ಹಾಸಿಗೆಯ ದೃಶ್ಯ ಭಯಾನಕ, ಭೀಕರ ಅಂತನಿಸಿದೆ. ಆ ಭಯವನ್ನೇ ಸ್ವಾಮೀಜಿಯವರು ಹೇಳ್ತಾ ಇದ್ದಿದ್ದು, ಆ ಭಯವನ್ನೇ ಆತ್ಮ ಸಾಧನೆಯ ಒಂದು ಶಕ್ತಿಯಾಗಿ ಬಳಸಿಕೊಳ್ಳಬೇಕು ಅನ್ನುವಂಥದ್ದು ಪೂಜ್ಯ ಗುರುದೇವರ ಸೂಚನೆಯಾಗಿತ್ತು. ಅನುಭಾವಿಗಳು ಹೇಳುವುದಂತೆ ಬದುಕಿನ ಅದ್ಭುತವೆಂದರೆ ಸ್ವಯಂ ಬದುಕಲ್ಲ, ಸಾವು. ಬದುಕಿನ ಅದ್ಭುತ ಸಾವು. ಏಕೆಂದರೆ ಅದು ಬದುಕಿನ ಅತ್ಯುನ್ನತವಾದಂತಹ ಸ್ಥಿತಿ, ಅಂತಿಮ ಗತಿ. ನಮ್ಮ ಇಡೀ ಬದುಕಿನ ಸಾರವೆಲ್ಲ ಇರುವುದೇ ಸಾವಿನಲ್ಲಿ. ಬದುಕು ಬೇರೆಯೇ ಅಲ್ಲ, ನಾವು ಸಾವಿನತ್ತ ಕೈಗೊಂಡ ಯಾತ್ರೆ. ನಮಗೆಲ್ಲ ತಿಳಿದಿರುವಂತೆ ಅದು ನಮ್ಮ ಹುಟ್ಟಿನೊಂದಿಗೆ ಆರಂಭವಾಗಿರುತ್ತದೆ. ನಾವು ನಿತ್ಯ ಚಲಿಸುತ್ತಿರುವುದೇ ಸಾವಿನೊಂದಿಗೆ. ಸಾವಿನತ್ತ ಅಂದರೆ ವಿಚಿತ್ರವೆಂತ ವೆಂದರೆ ನಮ್ಮ ಮನಸ್ಸು ಅದಕ್ಕೆ ಹೆದರುವುದು, ಅದರಿಂದ ತಪ್ಪಿಸಿಕೊಳ್ಳಲಿಕ್ಕೆ ಹೋರಾಡುವುದು. ವಾಸ್ತವವಾಗಿ ನಾವು ಸಾವಿನ ವಿರುದ್ಧ ಹೋರಾಟ ಮಾಡುತ್ತೇವೆ ಅಂದರೆ ಬದುಕಿನ ವಿರುದ್ಧ ಹೋರಾಟ ಮಾಡಿದ ಹಾಗೇನೆ. ಒಂದು ಅವರ್ಣನೀಯವಾದಂಥ ಆನಂದದಿಂದ ನಾವು ವಂಚಿತರಾದಂಗೆ, ಹೆಚ್ಚೇನು ಬದುಕನ್ನೇ ಕಳೆದುಕೊಂಡಂತೆ. ಬದುಕು ಮತ್ತು ಸಾವು ಎರಡೂ ಬೇರೆಯಲ್ಲ. ಬದುಕು ಬೆಳೆದಂತೆ ಸಾವು ಅರಳುತ್ತಾ ಬರುತ್ತದೆ. ಆನಂತರ ಸಾವನ್ನ ಸ್ವಾಮೀಜಿಯವರು ಪರ್ವತಾರೋಹಣ ಅಂತ ಕರೀತಾ ಇದ್ರು. ಪರ್ವತದ ತುದಿಯಲ್ಲಿ ನಿಂತವನಿಗೆ ವಿಭಿನ್ನವಾದಂತಹ ಲೋಕದರ್ಶನ ಆಗ್ತದೆ, ಅನಿರ್ವಚನೀಯವಾದಂತಹ ಆನಂದದ ಅನುಭವ ಆಗ್ತದೆ. ಆಗ ನಾವು ಸಾವಿಗೆ ಹೆದರುವ ಬದಲು ಅದನ್ನು ಬಯಸ್ತೇವೆ. ನಮಗೆ ಸಾವು ಉಂಟಾದಾಗಲೇ ಅದು ಬಂದಿದೆ ಅಂತ ಅರ್ಥ ಅಲ್ಲ, ನಾನಾ ರೂಪದಲ್ಲಿ ಅದು ದಿನನಿತ್ಯ ಸಂಭವಿಸ್ತಾ ಇರ್ತದೆ. ಅದು ನಮ್ಮನ್ನು ಹೆಜ್ ನಮ್ಮ ನಮ್ಮೊಡನೆ ಹೆಜ್ಜೆ ಇಡುತ್ತಲೇ ಇದ್ರೂ ಕೂಡ ಅದು ನಮಗೆ ಅರಿವಾಗಿಲ್ಲ. ಏಕೆಂದರೆ ನಾವು ಇಡುವ ಹೆಜ್ಜೆಗೆ ಸದ್ದಿದೆ, ಸಾವಿನ ಹೆಜ್ಜೆಗೆ ಸದ್ದಿಲ್ಲ. ನಾವು ನಮ್ಮ ಶೈಶವವನ್ನು ಕಳೆದು ಬಾಲ್ಯಕ್ಕೆ ಬರುತ್ತೇವೆ. ಬಾಲ್ಯದ ಅವಧಿಯಲ್ಲಿ ಶಿಶುವಿನ ಲಕ್ಷಣಗಳು ಮರೆಯಾಗುತ್ತಾ ಹೋಗುತ್ತವೆ. ಅಂದರೆ ಶಿಶುವಾಗಿ ನಾವು ಸಾಯ್ತೇವೆ, ಬಾಲ್ಯದ ರೂಪ ಪಡೆಯುತ್ತೇವೆ. ಆ ಬಾಲ್ಯ ಕಳೆದು ಯೌವನಕ್ಕೆ ಬರುತ್ತೇವೆ, ಅದು ಬಾಲ್ಯದ ಸಾವು. ಏಕೆಂದರೆ ನಾವು ಮತ್ತೆ ಆ ಬಾಲ್ಯವನ್ನು ಅನುಭವಿಸಲಾಗುವುದಿಲ್ಲ. ಬಾಲ್ಯದ ಬಾಗಿಲು ಮುಚ್ಚಿ ಹೋಗಿಬಿಡುತ್ತದೆ, ಅಲ್ಲಿ ಮತ್ತೆ ನಮಗೆ ಪ್ರವೇಶವಿಲ್ಲ. ಅದು ಶಾಶ್ವತವಾಗಿ ಮುಗಿದು ಹೋದ ಕಥೆಯಾಗ್ತದೆ. ಅಂದರೆ ನಾವು ಬಾಲ್ಯವಾಗಿ ಸಾಯುತ್ತೇವೆ. ಹ್ಮ್ ನಂತರ ಬರುವ ಯೌವನ ಮತ್ತು ವಾರ್ಧಕ್ಯಗಳು ಅಷ್ಟೇ, ಅವಕ್ಕೂ ಕಾಲದ ಮಿತಿ ಇದೆ. ಆ ಕಾಲ ಮುಗಿಯಿತೆಂದರೆ ನಮ್ಮ ಯೌವನ ಮತ್ತು ವಾರ್ಧಕ್ಯಗಳು ಸಾಯುತ್ತವೆ. ಈ ಅವಧಿಗಳನ್ನ ನಾವು ಮತ್ತೆ ಅನುಭವಿಸಲಾಗುವುದಿಲ್ಲ. ಆ ನಂತರ ನಾವು ವೃದ್ಧಾಪ್ಯವನ್ನು ಪ್ರವೇಶಿಸುತ್ತೇವೆ. ಅದೂ ಅಷ್ಟೇ, ಅದಕ್ಕೂ ಒಂದು ಅಂತ್ಯವಿದೆ, ಅದೂ ಸಾಯಲೇಬೇಕು. ಎಂದರೆ ಪ್ರತಿ ಕ್ಷಣದಲ್ಲೂ ನಾವು ಸಾಯುತ್ತಲೇ ಇದ್ದೇವೆ. ಪ್ರತಿ ಕ್ಷಣದಲ್ಲೂ ನಮ್ಮ ದೈಹಿಕವಾಗಿ ನಮ್ಮಲ್ಲಿ ಬದಲಾವಣೆ ಆಗ್ತಲೇ ಇರ್ತದೆ. ನಮ್ಮಿಂದ ಏನೋ ಒಂದು ಜಾರಿ ಮತ್ತೊಂದೇನೋ ಬಂದು ಸೇರಿಕೊಡ್ತಕ್ಕಂಥ ಒಂದು ಪ್ರಕ್ರಿಯೆ ನಡೀತಾನೆ ಇರ್ತದೆ. ಸಾಮಾನ್ಯವಾಗಿ ಇದ್ದಕ್ಕಿದ್ದಾಗ ಆದರೆ ಸಂಭವಿಸಿದರೆ ನಾವು ಸಾವು ಅಂತೇವೆ. ಆದರೆ ನಿರಂತರವಾಗಿ ನಮ್ಮ ಜೊತೆಯಲ್ಲಿ ನಡೆಯುವುದರಿಂದ ಆ ಸಾವು ನಮಗೆ ಗೊತ್ತಾಗೋದಿಲ್ಲ. ಅದು ನಮ್ಮ ನರನಾಡಿಗಳು ಸಂಕೋಚಗೊಂಡಾಗ, ದೃಷ್ಟಿ ಮಬ್ಬಾದಾಗ, ಶ್ರವಣ ಶಕ್ತಿ ಕುಂದಿ ಹೋದಾಗ, ಕೈಕಾಲು ಶಕ್ತಿ ಕಳೆದುಕೊಂಡಾಗ, ಚರ್ಮ ಸುಕ್ಕಿದಾಗ, ಕೂದಲಿಗೆ ನೆರೆ ಬಂದಾಗ, ಸ್ಮರಣ ಶಕ್ತಿ ಅಡಗಿ ಹೋದಾಗ, ಸಾವು ಸಾವಿನ ಚಟುವಟಿಕೆಗಳು ಈ ರೂಪದಲ್ಲಿ ನಮಗೆ ಕಾಣಿಸ್ತಾ ಬರ್ತಾ.
ಆದರೆ ದೇಹ ಪೂರ್ಣ ನಿಶ್ಚೇಷ್ಟಿತವಾದಾಗ ನಾವು ಅದಕ್ಕೆ ಸಾವು ಅಂತೇವೆ. ಹೀಗೆ ನಮ್ಮ ಬದುಕಿನ ಜೊತೆಯಲ್ಲಿ ಬೆಳೆಯತಕ್ಕಂಥ ಸಾವಿಗೆ ಹೆದರಬೇಕಾದಂಥ ಅಗತ್ಯ ಇಲ್ಲ, ಎದುರಿಸಬೇಕಾದಂಥ ಅಗತ್ಯವೂ ಇಲ್ಲ. ಸಾವು ನಾವು ಸಾವಿಗೆ ಹೆದರುತ್ತೇವೆ ಎಂದರೆ ಬದುಕಿಗೂ ಹೆದರುತ್ತೇವೆ ಎಂದೇ ಅರ್ಥ. ಬದುಕಿನ ಸವಾಲುಗಳನ್ನು ನಾವು ಎದುರಿಸಿದರೆ ನಾವು ಸಾವನ್ನು ಗೆದ್ದಂತೆ. ಇದನ್ನೇ ಹನ್ನೆರಡನೇ ಶತಮಾನದ ಶರಣರು ಸಾಧಿಸಿ ತೋರಿಸಿದರು. ಸಾವಿನ ವಿಶೇಷವೆಂದರೆ ಅದು ಯಾರಿಗೂ ಎಂದೂ ನೋವುಂಟು ಮಾಡಿಲ್ಲ. ಈ ಮಾತುಗಳು ಸ್ವಲ್ಪ ಗಂಭೀರ ಅನ್ಸಿರು, ಅದೆಲ್ಲ ವಿವರಣೆಗೆಲ್ಲ ಅವಕಾಶವಿಲ್ಲ. ಸಾವು ಎಂದೂ ಯಾರಿಗೂ ನೋವುಂಟು ಮಾಡಿಲ್ಲ, ಆದರೆ ನೋವು ಸಾವುಂಟು ಮಾಡಿರುವುದಂತೂ ನಿಜ. ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರಂತಹ ಅನುಭಾವಿಗಳಿಗೆ ಈ ಮರಣ ಒಂದು ಮಹಾನವಮಿಯಾಗಿತ್ತು. ಇಲ್ಲಿಗೆ ಒಂಬೈನೂರು ವರ್ಷಗಳ ಹಿಂದೆ ಸರಿ ಸುಮಾರು ದಾರ್ಶನಿಕ ಬಸವಣ್ಣವರು ಇದ್ದ ಕಾಲದಲ್ಲಿ ಇದ್ದಂಥ ಶಿವರಾಜ್ ಶಿರಾಜ್ ದರ್ನೇ ದರ್ವೇಶಂ ಅನ್ನುವಂಥ ಒಬ್ಬ ಸೂಫಿ ಸಂತ ಒಂದು ಮಾತು ಹೇಳ್ತಾನೆ. ನಾನು ಸಂತೆಯಲ್ಲಿ, ಮಠದಲ್ಲಿ ಕೇವಲ ಪರಮಾತ್ಮನನ್ನು ಕಂಡೆ. ಬೆಟ್ಟದ ಮೇಲೆ, ದಟ್ಟಡವಿಯಲ್ಲಿ, ಕಣಿವೆಗಳಲ್ಲಿ ನಾನು ಪರಮಾತ್ಮನನ್ನೇ ಕಂಡೆ. ಕಷ್ಟ ಬಂದಾಗಲಂತೂ ಅವನು ನನ್ನ ಬಳಿಯೇ ಇರುವುದನ್ನು ಕಂಡೆ. ಸ್ನೇಹದಲ್ಲಿ, ಸೌಭಾಗ್ಯದಲ್ಲಿ ನಾನು ಕೇವಲ ಪರಮಾತ್ಮನನ್ನು ಕಂಡೆ. ಪೂಜೆಯಲ್ಲಿ, ಪ್ರಾರ್ಥನೆಯಲ್ಲಿ, ಚಿಂತನೆಯಲ್ಲಿ ಪರಮಾತ್ಮನಲ್ಲದೆ ಬೇರೇನೂ ಕಾಣಿಸ್ಲಿಲ್ಲ. ನಾನು ಕಂಡ ಪರಮಾತ್ಮನ ಮುಖದಿಂದ ಹೊಮ್ಮುತ್ತಿದ್ದ ಬೆಳಕಿನಲ್ಲಿ ನಾನು ಸುತ್ತ ಸುತ್ತ ಎಲ್ಲ ಕಡೆಯೂ ನೋಡಿ ಅಲ್ಲಿರ್ತಕ್ಕಂಥ ಶೂನ್ಯವನ್ನು ಕಂಡು ನಾನು ಅದರಲ್ಲಿ ಲೀನವಾದೆ ಅಂತಾರೆ. ಬಹುಶಃ ನಮ್ಮ ಸ್ವಾಮೀಜಿಯವರು ಹಾಗೆ ಅಂತ ಮಹಾ ಬೆಳಕಿನಲ್ಲಿ ಲೀನವಾದಂಥ ಒಂದು ಜ್ಯೋತಿ. ಈ ಮಾತುಗಳನ್ನೇ ನಮ್ಮ ಪೂಜ್ಯ ಸ್ವಾಮೀಜಿಯವರಿಗೆ ಅನ್ವಯಿಸಿದಲ್ಲಿ ಅವರು ಕುಳಿತಲ್ಲಿ, ನಿಂತಲ್ಲಿ, ಪ್ರವಾಸದಲ್ಲಿ, ಪ್ರಯಾಣದಲ್ಲಿ, ಪ್ರವಾಚನ ಪ್ರವಚನದಲ್ಲಿ, ಪ್ರಸಾದದಲ್ಲಿ, ಧ್ಯಾನದಲ್ಲಿ, ಮೌನದಲ್ಲಿ, ಜನಸಮುದಾಯದಲ್ಲಿ ದೇವರನ್ನು ಕಂಡಂತಹ ಯೋಗಿಗಳು ಅವರು. ಅವರೀಗ ಸಮುದಾಯ ಪ್ರಜ್ಞಾ ಜಾಗೃತಿಯ ಸೇವೆಯ ಮಹಾಬಳಗಿನಲ್ಲೇ ಲೀನವಾಗಿದ್ದಾರೆ. ಪ್ರಸಿದ್ಧ ಚಿಂತ ಚಿಂತಕ ಸಂತ ಜಲಾಲುದ್ದೀನ್ ರೋಮಿ ಅನ್ನುವಂಥವನು ಒಂದು ಮಾತಿದೆ, ನೀನು ಜಗತ್ತನ್ನು ಬಿಡುವಾಗ ನಿನ್ನ ವಿಶ್ರಾಂತಿಯ ಸ್ಥಳವನ್ನ ಈ ಭೂಮಿಯಲ್ಲಿ ಹುಡುಕಬೇಡ, ಜನರ ಹೃದಯದಲ್ಲಿ ಹುಡುಕಿಕೊಂತಾರೆ. ಈ ಮಾತಿನಂತೆ ನಮ್ಮ ಪೂಜ್ಯ ಸಿದ್ದೇಶ್ವರ ಗುರುಗಳು ಸಹಸ್ರ ಸಹಸ್ರ ಜನರ ಹೃನ್ಮನಗಳಲ್ಲಿ ಇನ್ನೂ ನೆಲೆಸಿದ್ದಾರೆ ಎನ್ನುವುದಕ್ಕೆ ಈ ಗುರುನಮನ ಕಾರ್ಯಕ್ಕೆ ಇಲ್ಲಿ ಸೇರಿರುವ ಜನಸಾಗರವೇ ಸಾಕ್ಷಿ. ಪೂಜ್ಯರ ಸ್ಮರಣೆಗಾಗಿ ಶ್ರೀ ಸದಾನಂದ ಅದೇನು ಯಾವುದೋ ಗ್ರಂಥ ಬಿಡುಗಡೆ ಏನಿದ್ರು ಸ್ವಾಮಿ, ಅದಿಲ್ಲ ಅಲ್ಲ. ಹಾ, ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ಗುರುನಮನ ಸಲ್ಲಿಸುತ್ತಿರುವ ಈ ಪವಿತ್ರ ಸಂದರ್ಭದಲ್ಲಿ ನಾನು ಕೊನೆಯದಾಗಿ ಭಿನ್ನವಿಸಿಕೊಳ್ಳುವುದೆಂದರೆ, ನಮ್ಮ ಧರ್ಮಗುರುಗಳು ಲಿಂಗೈಕ್ಯ ಪೂ ಪೂಜ್ಯರ ಲಿಂಗೈಕ್ಯ ಪೂಜ್ಯರ ಆದರ್ಶದಂತೆ ಆಧ್ಯಾತ್ಮಿಕ ಸಾಧನೆಯಿಂದ, ಸಾತ್ವಿಕ ನಡೆನುಡಿಗಳಿಂದ, ಸ್ವಹಿತ ಮೀರಿದ ಸೇವೆಯಿಂದ, ಜ್ಯೋತಿರ್ಲಿಂಗದ ವಾಂಗ್ಮಯದಿಂದ, ಧರ್ಮ ವಿಜ್ಞಾನಗಳ ವಿಚಾರ ಸಮನ್ವಯದಿಂದ, ಎಲ್ಲಕ್ಕೂ ಮಿಗಿಲಾದ ಲೋಕ ಪ್ರಜ್ಞೆಯಿಂದ ನಡೆದುಕೊಂಡು ಸಮುದಾಯದ ಭಕ್ತಿ ಗೌರವಗಳಿಗೆ ಪಾತ್ರರಾಗಬೇಕೆಂಬುದು. ಹಾಗೆಯೇ ನಾವೆಲ್ಲ ನಮ್ಮ ಅಂತರಂಗ ಬಹಿರಂಗ ಶುದ್ಧಿಯಿಂದ ನಡೆದುಕೊಂಡು ಸಮಾಜ ಸ್ವಾಸ್ಥ್ಯವನ್ನ ರಕ್ಷಿಸಬೇಕು ಎನ್ನುವುದು. ಅಂತಾದರೆ ಲಿಂಗೈಕ್ಯ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ನಾವು ಸಲ್ಲಿಸುವ ನಿಜವಾದ ಗುರುನಮನವಾಗ್ತದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಶರಣಾರ್ಥಿ.